ಶಿಕ್ಷಣದ ಜೊತೆಗೆ ಕ್ರೀಡೆ ಅತ್ಯಮೂಲ್ಯ. ವನನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರಗೂರು ಶಿವ ಅವರು ಸಲಹೆ. ಹೌದು, ಸಾಲಿಗ್ರಾಮ ತಾಲೂಕಿನ ಹೆಬ್ಸೂರು ಸರ್ಕಾರಿ ಪ್ರೌಢಶಾಲೆಯು ಭೈರವೇಶ್ವರ ವಲಯ ಮಟ್ಟದ ಕ್ರೀಡಾ ಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಮೊದಲಿಗೆ ಒಲಿಂಪಿಕ್ಸ್ ಕ್ರೀಡಾ ಧ್ವಜಾರೋಹಣವನ್ನು ಮಾಡಿ ನಂತರ ಕಾರ್ಯಕ್ರಮದ ಉದ್ಘಾಟನೆ ಮಾಡಲಾಯಿತು. ನಂತರ ಮಾತನಾಡಿದ ವನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರಗೂರು ಶಿವು ಅವರು, ಕ್ರೀಡೆಯಿಂದ ಆರೋಗ್ಯವಂತರಾಗಲು ಹಾಗೂ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆ ವೃದ್ಧಿಯಾಗಲು ಕ್ರೀಡೆ ಅತ್ಯಮೂಲ್ಯವಾದದ್ದು. ಸತತ ಪ್ರಯತ್ನದಿಂದ ಮಾತ್ರ ಯಶಸ್ಸು ಸಾಧಿಸಲು ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ, ಪತ್ರಕರ್ತರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಿವಿಲ್ ಇಂಜಿನಿಯರ್ ಅರ್ಧನಹಳ್ಳಿ ರಮೇಶ್, ಗ್ರಾಮ ಪಂಚಾಯತ್ ಸದಸ್ಯ ಸುನಿಲ್, ಚಂದ್ರೇಗೌಡ, ಷಣ್ಮುಖ, ರಘು, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ರಮೇಶ್, ಎಸ್ಡಿಎಂಸಿ ಅಧ್ಯಕ್ಷ ಮಹೇಂದ್ರ, ಸದಸ್ಯ ಬೇಬಿ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಮುಖ್ಯ ಶಿಕ್ಷಕ ಸತೀಶ್ ಕುಮಾರ್, ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕುಮಾರಸ್ವಾಮಿ, ಶಿಕ್ಷಕರಾದ ಪ್ರಕಾಶ್, ಮಂಜುನಾಥ್, ಧನುಷ್, ಶ್ವೇತಾ, ದೀಪಿಕಾ, ಮಮತಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಆದಂತ ಒಂದು ಕ್ರೀಡಾಕೂಟ ನಡೀತಾ ಇದೆ ಮಕ್ಕಳೇ. ಈ ಕ್ರೀಡಾಕೂಟದಲ್ಲಿ ತುಂಬಾ ಚೆನ್ನಾಗಿ ಭಾಗವಹಿಸಿ. ಕ್ರೀಡಾಕೂಟದಿಂದ ನಿಮ್ಗೆ ಏನು ಅನುಕೂಲ ಆಗುತ್ತಪ್ಪ ಅಂದ್ರೆ ದೈಹಿಕವಾಗಿ ಸಬಲರಾಗ್ತೀರಿ. ಇತ್ತೀಚೆಗೆ ದೈಹಿಕವಾಗಿ ಸಬಲರಾಗ್ತಕ್ಕಂಥ ಕೆಲಸ ತುಂಬಾ ಕಡಿಮೆ ಆಗ್ತಾ ಇದೆ. ಹಿಂದೆ ನಾವೆಲ್ಲ ಗಮನಿಸ್ತಾ ಇದ್ದೋ, ಮಕ್ಕಳಿಗೆ ತನ್ನ ತಾಯಿ ಚಂದಮಾಮನ್ ತೋರಿಸಿ ಅಥವಾ ಪ್ರಕೃತಿಯನ್ನ ತೋರಿಸಿ ಅನ್ನ ತಿನ್ನಿಸ್ತಾ ಇದ್ದನ್ನ ನಾವು ಗಮನಿಸಿದ್ವಿ. ನಾವೆಲ್ಲ ಅದೇ ರೀತಿ ಬೆಳೆದಂತವ್ರು. ಇವತ್ತಿನ ಮಕ್ಕಳಿಗೆ ಏನಾಗಿದೆ ಅಂದ್ರೆ ತಾಯಿಯೂ ಸಹ ತಾನು ಧಾರಾವಾಹಿ ನೋಡ್ಬೇಕಾಗಿದೆ, ಮಗುಗೆ ತಿನ್ನಿಸೋದಕ್ಕೆ ಪುರ್ಸೊತ್ತಿಲ್ಲ. ಧಾರಾವಾಹಿ ನೋಡಕ್ಕೋಸ್ಕರ ಏನ್ ಮಾಡ್ತಾರೆ, ಆ ಮಗು ಕೈಗೆ ಒಂದು ಮೊಬೈಲ್ ಕೊಟ್ಟು ಅಮ್ಮ ಧಾರಾವಾಹಿ ನೋಡ್ತಾ ಇರ್ತದೆ, ಮಗು ಮೊಬೈಲ್ ನೋಡ್ತಾ ಇರ್ತದೆ, ತಿಂಡಿಯನ್ನ ತಿನ್ನಿಸ್ತಾ ಇರ್ತದೆ. ಮಗು ಏನ್ ತಿಂತು ಅಂತ ಮಗುಗೂ ಗೊತ್ತಿಲ್ಲ, ಏನ್ ತಿನ್ನಿಸ್ತೆ ಅಂತ ತಾಯಿಗೂ ಗೊತ್ತಿಲ್ಲ. ಈ
ಪಂಚಾಯತಿ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಆಯ್ತು ಸರ್, ಅದೇನೇ ಬೇಕಾದ್ರೂ ಸಹಾಯ ಮಾಡಕ್ಕಾಗುತ್ತೆ ಅಂತ ಹೇಳಿ ನಾವು ಈ ಕ್ರೀಡೆಯನ್ನು ಆಯೋಜನೆ ಮಾಡೋಣ ಅಂತ ರೂಪುರೇಷೆಗಳನ್ನ ಮಾಡಿದಾಗ ನಾವು ಎಲ್ಲ ಆ, ಈ ಕಾರ್ಯಕ್ರಮಕ್ಕೆ ಧನ ಸಹಾಯ, ತನು ಮನ ಧನ ಸಹಾಯ ಬೇಕಾಗ್ಬೋದು ಅಂತ ಎಲ್ಲರನ್ನು ಕೇಳ್ಕೊಂಡು, ಅದೇ ರೀತಿ ರಮೇಶಣ್ಣನವರನ್ನು ಕೇಳ್ದು, ರಮೇಶಣ್ಣ ಹಾಗೂ ಇನ್ನು ಅನೇಕರು ಯಾರನ್ನ ಕ್ರೀಡೆ ಯಾವ್ದಕ್ ಬೇಕು ಆ ಮನುಷ್ಯಲ್ಲಿ ಮಕ್ಕಳಲ್ಲಿ ಅನ್ನೋದಕ್ಕೆ, ಈಗ ಕ್ರೀಡೆ ಬರೀ ಓದನ್ನೇ ತಲೆಯಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಕ್ರೀಡೆನೂ ಅಳವಡಿಸ್ಕೊಳ್ಬೇಕು. ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಕ್ರೀಡೆ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸ್ಬೇಕು. ಇದೊಂದು ಮೇನ್ ಕಾನ್ಸೆಪ್ಟ್. ಅದೇ ರೀತಿ ಈಗ ಕ್ರೀಡೆಯಲ್ಲಿ ಭಾಗವಹಿಸುವಂತಹ ಮಕ್ಕಳು ಸೋಲು ಗೆಲುವು ಎರಡನ್ನು ಸಮಾನವಾಗಿ ಸ್ವೀಕರಿಸಬೇಕು. ಗೆದ್ದಂತ ಮಕ್ಕಳು ಅತಿಯಾಗಿ ಬೀಗಕ್ಕೆ ಹೋಗ್ಬಾರ್ದು. ಮುಂದೆ ಸೋಲು, ಯಾರಿಗೂ ಗೆಲುವು ಶಾಶ್ವತವಲ್ಲ, ಯಾರಿಗೂ ಸೋಲು ಶಾಶ್ವತವಲ್ಲ, ಯಾವ್ದು ಬೇಕಾದ್ರೂ ಚೇಂಜಸ್ ಆಗುತ್ತೆ. ಅದೇ ರೀತಿ ಎಲ್ಲರೂ ನಮ್ಮ ಮಕ್ಕಳೇ ಆಗಿರೋದ್ರಿಂದ ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದಿರ ರೀತಿ ನೀವು ಗೆದ್ದಂತಹ ಮಕ್ಕಳು ಸೋತಂತರನ್ನು ವಿಶ್ವಾಸ ತಗೊಂಡ್ ಮಾಡ್ಬೇಕು. ಹಾಗೂ ದೈಹಿಕ ಶಿಕ್ಷಕರು.
ನಿಜವಾಗಿಯೂ ಹೇಳಬೇಕು ಅಂದ್ರೆ ಮಕ್ಕಳಿಗೆ ಒಂದು ರೀತಿ ರಸದೌತಣ. ಯಾವಾಗ ಒಂದು sports ಅಂದ್ರೆ ಕ್ರೀಡೆ, ಏನ್ ಕ್ರೀಡೆ ನಡೀತಾ ಇರುತ್ತೋ ಕಾತರದಿಂದ ಕೆಲವು ಮಕ್ಳುಗಳು ಕಾಯ್ತಾ ಇರ್ತಾರೆ. ಯಾರಲ್ಲಿ ಆಸಕ್ತಿ ಇರುತ್ತೆ, ನಾನು ಕ್ರೀಡೆನಲ್ಲಿ ಗುರುತಿಸ್ಕೋಬೇಕು, ನಾನು ಶಿಕ್ಷಣ ನನಗೆ ಹುದ್ದೆ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಎಲ್ಲರೂ ಕೂಡ ಎಲ್ಲ ರಂಗದಲ್ಲಿ ಇರ್ಲಿಕ್ಕಾಗಲ್ಲ. ವಿದ್ಯೆ ಕೆಲವು ಮಕ್ಕಳಿಗೆ ತಲೆ ಹತ್ತುತ್ತೆ, ಕೆಲವು ಮಕ್ಕಳಿಗೆ ಕ್ರೀಡೆ ಬರುತ್ತೆ, ಕೆಲವು ಮಕ್ಕಳಿಗೆ ಏನೋ ವ್ಯವಸಾಯದಲ್ಲಿ ಆಸಕ್ತಿ ಇರುತ್ತೆ. ಯಾರ್ಯಾರಿಗೆ ಯಾವ್ಯಾವ ಆಸಕ್ತಿ ಇರುತ್ತೋ ನಾನು ಹೇಳೋದಿಷ್ಟೇ, ಮೊದಲನೆಯದಾಗಿ ನಿಮ್ಮಲ್ಲಿ ಏನಾದ್ರು ಒಂದು ಗುರಿ ಇರಬೇಕು. ಯಾವದಾದ್ರೂ ಒಂದು ಗುರಿ, ವಿದ್ಯೆಯನ್ನ ಓದ್ತಕ್ಕಂಥವನು ಅವನಿಗೆ ಬೇರೆ ಇತರೆ ಕೆಲಸದಲ್ಲಿ ಕ್ರೀಡೆಯಲ್ಲಿ ಆಸಕ್ತಿ ಇರಲ್ಲ, ವ್ಯವಸಾಯದಲ್ಲಿ ಇರಲ್ಲ, ಯಾವುದೇ ಒಂದು ಸೇವೆ ಇಲ್ಲ. ಅವನ ಗುರಿ ಬರೀ ವಿದ್ಯೆಯಲ್ಲೇ ಮುಂದುವರಿಬೇಕು ಅಂತ ಆಸಕ್ತಿ ಇದ್ದಾಗ ನಾನು ಏನಾದ್ರು ಒಂದು ಸಾಧನೆಯನ್ನ ಮಾಡ್ಬೇಕು, ನನ್ನ ಹೆತ್ತ ತಂದೆ ತಾಯಿಗಾಗ್ಬೋದು, ನನಗೆ ಪಾಠ ಹೇಳ್ಕೊಡ್ತಕ್ಕಂಥ ಗುರುಗಳಿಗಾಗ್ಬೋದು, ಇಲ್ಲ ನಮ್ಮ ತಾಲೂಕು ರಾಷ್ಟ್ರ ಮಟ್ಟ ಅಂದ್ರೆ ಅವನು ವಿದ್ಯೆಯಲ್ಲೇ ಆಸಕ್ತಿಯನ್ನು ವಹಿಸಿ ಮುಂದುವರಿಬೇಕು. ಅದೇ ಕ್ರೀಡೆಯಲ್ಲಿ ಇರ್ತಕ್ಕಂಥವನಿಗೆ ನಾವ್ ಹೇಳ್ತೀವಿ, ಅವನು ನಿಜವಾಗಿಯೂ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ಹೋದ್ರು ಕೂಡ ಕ್ರೀಡೆಯಲ್ಲಿ ಬಹು ಪ್ರಥಮ ಬಹುಮಾನ ಗಳಿಸುವಂತ ವ್ಯಕ್ತಿ ಆಗಿರ್ತಾನೆ. ಆದ್ರೆ ಅವನಿಗೆ ವಿದ್ಯೆ ಹತ್ತಲ್ಲ. ವಿದ್ಯೆ ಹತ್ತಲ್ಲ ಯಾಕೆ ಅಂದ್ರೆ ಅವನಿಗೆ ಆ ಆಸಕ್ತಿ ಇರಲ್ಲ, ಓದುವ ಬಗ್ಗೆ ಆಸಕ್ತಿ ಇರಲ್ಲ. ನಾನು ಯಾಕೆ ಉದ್ದೇಶಪೂರ್ವಕವಾಗಿ ಹೇಳ್ತೀನಿ ಅಂದ್ರೆ, ಯಾರ್ಯಾರಿಗೆ ಯಾವ್ಯಾವ್ದ್ರ ಬಗ್ಗೆ ಆಸಕ್ತಿ ಇದೆಯೋ ಅದರಲ್ಲೇ ಮುಂದುವರಿಯಿರಿ.